ಹಾಯ್, ಹಲೋ, ನಮಸ್ಕಾರ. ಸುರಕ್ಷಾ ಮಡ್ ಬ್ಲಾಕ್ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ನಾವು ನಿಮ್ಮನ್ನ ಹಳೆಬೀಡಿನ ಹತ್ರ ಇರೋ ಸಾಣೇನಹಳ್ಳಿ ಗ್ರಾಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರೋ ಮನೆ ವಿಧಾನಸೌಧದ ನಿವೃತ್ತ ಉಪ ಕಾರ್ಯದರ್ಶಿ ಶ್ರೀ ಮಹಾಂತೇಗೌಡ ಅವರ ಮನೆ. ತಮ್ಮ ತೋಟಕ್ಕೊಂದು ಒಪ್ಪವಾದ ಸುಂದರವಾದ ಮನೆ ಬೇಕು ಅನ್ನೋದು ಅವರ ಕನಸಾಗಿತ್ತು. ಇದಕ್ಕೆ ಸುರಕ್ಷಾ ಮಡ್ ಬ್ಲಾಕ್ಗೆ ಸೂಕ್ತ ಅಂತ ಭಾವಿಸಿ ಅವರು ನಮ್ಮನ್ನು ಸಂಪರ್ಕಿಸಿದ್ರು. ಕೆಲವೇ ತಿಂಗಳುಗಳಲ್ಲಿ ಅವರ ಕನಸಿನ ಅರಮನೆ ಈ ರೀತಿ ರೆಡಿಯಾಗಿದೆ. ಶಾಂತವಾದ ಪ್ರದೇಶದಲ್ಲಿ ಕಟ್ಟಿಸಿರುವ ಈ ಮನೆಗೆ ಸಮೃದ್ಧಿ ಅನ್ನುವ ಒಪ್ಪವಾದ ಹೆಸರನ್ನು ಇಟ್ಟಿದ್ದಾರೆ. ಹಾಗಾದ್ರೆ ತಮ್ಮ ಕನಸಿನ ಮನೆಯ ಬಗ್ಗೆ ಶ್ರೀಯುತ ಮಹಾಂತಗೌಡರು ಏನ್ ಹೇಳ್ತಾರೆ, ಬನ್ನಿ ಅವರ ಬಾಯಲ್ಲೇ ಕೇಳೋಣ.
ನನ್ನ ಹೆಸರು ಎಸ್ ಎಲ್ ಮಹಾಂತೇಗೌಡ ಅಂತ. ನಾನು ವಿಧಾನಸೌಧದಲ್ಲಿ ಮೂವತ್ತಾರು ವರ್ಷ ಸರ್ವಿಸ್ ಮಾಡಿ ಡೆಪ್ಟಿ ಸೆಕ್ರೆಟರಿಯಾಗಿ ರಿಟೈರ್ಡ್ ಆಗಿದ್ದೆ. ಆಮೇಲೆ ಊರಿನಲ್ಲಿ ಒಂದು ಕನಸಿತ್ತು, ಬೆಂಗಳೂರಲ್ಲಿ ಒಂದು ಮನೆ ಇದೆ, ಊರಿನಲ್ಲಿ ಒಂದು ಮನೆ ಇರಬೇಕು, ಬಂದು ಹೋಗಲಿಕ್ಕೆ ಅಣ್ಣ ತಮ್ಮ ಬಂಧು ಬಳಗ ಬಂದು ಹೋಗಲಿಕ್ಕೆ ಇರಲಿ ಅಂತ. ಆವಾಗ ಕಡಿಮೆ ಬಜೆಟಲ್ಲಿ ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ ಬಂತು. ಆವಾಗ ನಾನು ಸುರಕ್ಷಾ ಮಡ್ ಬ್ಲಾಕ್ ಹೆಸರು ಕೇಳಿದೆ. ನಾನು ಅಲ್ಲಿಗೆ ಕಂಪನಿ ಎಲ್ಲಿ ತಯಾರು ಮಾಡ್ತಾರೆ ಸರಿಯು ಅಲ್ಲಿ ಗ್ರಾಮದಲ್ಲಿ ಅಲ್ಲಿಗೆ ಹೋದ್ವಿ. ಸಾತ್ವಿಕ್ ಅಂತ ಅದರ ಪ್ರೊಪರೇಟರ್. ಮನೆ ಕಟ್ಟಲಿಕ್ಕೆ ಅವಕಾಶ ದಲ್ಲಿ ಇದರಲ್ಲಿ ಮನೆ ಕಟ್ಟಬೇಕಂತ ಸುರಕ್ಷಾ ಮಡ್ ಬ್ಲಾಕಲ್ಲೇ ಮನೆ ಕಟ್ಟಬೇಕಂತ ತೀರ್ಮಾನ ಮಾಡಿದೆ. ಅವ್ರಿಗೆ ಕೇಳಿಬಿಟ್ಟು ಇಟ್ಟಿಗೆ ತರಿಸಿದೆ. ಮೂರು ಸಾವಿರ ಈ ಮನೆಗೆ, ಐದು ಚದರದ ಮನೆ ಇದು. ಇದು ಮೂರು ಸಾವಿರ ಇಟ್ಟಿಗೆ ಇದಕ್ಕೆ ಆಯಿತು. ಮನೆ ಅಷ್ಟು ಬೇಗ ಮುಗೀತು. ಮನೆ ಹೇಗೆ ಮುಗೀತು ಅಂದರೆ, ಒಂದು ಮೋಲ್ಡ್ ಲೆವೆಲಿಗೆ ಒಂದೂವರೆ ಸಾವಿರ ಖರ್ಚಾಯಿತು ಇಟ್ಟಿಗೆ. ಆಮೇಲೆ ಮೋಲ್ಡ್ ಕಂ ಫಿನಿಶ್ ಆಗೋದಕ್ಕೆ ಮೂರು ಸಾವಿರ ಇಟ್ಟಿಗೆ ಖರ್ಚಾಯಿತು. ಸೊ ಮೋಲ್ಡ್ ಲೆವೆಲಿಗೆ ಮೂರೇ ದಿವಸಕ್ಕೆ ಮನೆ ಫಿನಿಶ್ ಮಾಡಿಬಿಟ್ರು. ಇಟ್ಟಿಗೆ ಇಟ್ಟೋದು ಅಷ್ಟು ನಾಜೂಕಾಗಿ ಇಡ್ತಾರೆ. ಮೋಲ್ಡ್ ಲೆವೆಲ್ಲಿಗೆ ಆಮೇಲೆ ಮೂರು ಒಂದೂವರೆ ಸಾವಿರ ಖರ್ಚಾಯಿತು. ಆಮೇಲೆ ಹೆಂಚು ಹಾಕ್ಬೇಕಂತ ಆಸೆ ಆಯಿತು, ಹೆಂಚು ಹಾಕ್ಸಿದೆ. ಒಟ್ಟಾರೆ free budget, I am friendly, eco friendly. ಒಂದು ವಿಶೇಷ ಈ ಮನೆಗೆ ಅಂತೇಳಿದರೆ, ಒಂದು ಬೆಣೆ ಕೂಡ ವುಡನ್ದು ಪೀಸು ಹೊಡೆದಿಲ್ಲ. ಮರ ಕಟ್ ಮಾಡಬೇಕು, ಹಸಿರು ಕ್ರಾಂತಿ ಇರಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಮೆಟಲ್ ಡೋರ್ಸ್ ಮಾಡಿಸಿದೆ. ಮೆಟಲ್ ಸ್ಟೀಲ್ ಡೋ ಇದು ವಿಂಡೋಸ್ ಇದೆ, ಡಬ್ಲ್ಯೂ ಪಿ ಸಿ ಡೋರ್ಸ್ ಮಾಡಿಸಿದ್ದೇನೆ. ಮತ್ತು ಡೋರ್ಸ್ ಎಲ್ಲ ಕಂಪ್ಲೀಟು, ಮೇನ್ ಡೋರ್ ಕೂಡ ಇದು ಮೆಟಲ್ ಡೋರ್ಸ್, ಅದು ಮೆಟಲ್ ಡೋರ್ಸ್ ಅಂದರೆ ಸ್ಟೀಲ್ ಡೋರ್ಸು. ಅದನ್ನು ಕುರಾಸ್ ಕಂಪ್ನಿ ಕಲ್ಕಟ್ಟ ಅಲ್ಲಿಂದ ತರಿಸಿ, ಬೆಂಗಳೂರಿನಲ್ಲಿ ತರಿಸಿ ಹಾಕಿದ್ದೇನೆ. ಹಾಗಾಗಿ ಇದು ಪ್ಯೂರ್ಲಿ ಎಕೋ ಫ್ರೆಂಡ್ಲಿ ಮನೆ, ಎಕೋ ಫ್ರೆಂಡ್ಲಿ ಮನೆ, ಪರಿಸರ ಸ್ನೇಹಿ ಮನೆ ಮನೆಯಾಗಿ ಕನ್ವರ್ಟ್ ಆಗಿದೆ. ತಂಪಾದ ವಾತಾವರಣ ಇರ್ತದೆ ಇಲ್ಲಿ. ಮನೇಲಿ ಆರಾಮ್ ಮಲಗ್ಬೋದು, ಸುತ್ತ ತೋಟ ಇದೆ. ಇದು ನನ್ನ ಕನಸಾಗಿತ್ತು, ಅದನ್ನು ನನಸು ಮಾಡ್ಕೊಂಡಿದ್ದೀನಿ. ಅದು because of Suraksha mud block Satvik ಅವ್ರ ಕಡೆಯಿಂದ ಪರಿಚಯ ಆದಂಥ ನಮ್ಮ ಸದ್ದಿಕ್ ಅವರು ನನಗೆ ಇಂಜಿನಿಯರು. ಭಾಳಷ್ಟು ಎಲ್ಲ ವಿಷಯದಲ್ಲೂ ಕೂಡ ಹೀಗೆ ಇರಬೇಕು ಮನೆ, ಹೀಗೆ ಬರಬೇಕು, ಹೀಗೆ ಮೆಟಲ್ ಇದು ಡೋರ್ಸ್ ಎಲ್ಲ ಮಾಡಿ, ಇಂತಿಂಥ ಟೈಮಲ್ಲಿ ಕೆಲಸಗಳೆಲ್ಲ ಮುಗಿಬೇಕು ಅಂತೆಲ್ಲ ಮಾಡಿಸಿ ಕೊಟ್ಟಿದ್ದಾರೆ. ಸಿದ್ದಿಕ್ ಅವರ ಸಹಕಾರನ ಸಹಾಯನ ಯಾವತ್ತೂ ಮರೀಲಿಕ್ಕಾಗೋದಿಲ್ಲ. ಕರೆಕ್ಟ್ ಟೈಮ್ಗೆ ಎಲ್ಲ ಅವ್ರ ಕಡೆ ಟೆಕ್ನಿಷಿಯನ್ಸ್ ಕಳಿಸಿ, ಇಟ್ಟಿಗೆ ಇಡೋರಿಂದ ಎಲ್ಲರೂ ಟೆಕ್ ಟೆಕ್ನಿಕಲ್ ಜನ ಕಳಿಸಿ ಆ ಟೈಮ್ ಟೈಮ್ಗೆ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಸುರಕ್ಷಾ ಮಡ್ ಬ್ಲಾಕ್ ಮನೆ ಕಟ್ಟಿದ್ದು ನನಗೆ ತುಂಬ ಸಂತೋಷ ಆಗಿದೆ. ನೀವು ಇದನ್ನು ಪ್ರಮೋಟ್ ಮಾಡ್ತಾನೇ ಇದ್ದೀನಿ ನಾನು, ಬಂದವರಿಗೆಲ್ಲ ಪ್ರಮೋಟ್ ಮಾಡ್ತಾ ಇದ್ದೀನಿ. ಈ ಸುತ್ತಮುತ್ತ ಜನ ಬಂದು ನೋಡಿಕೊಂಡು ಮನೇನ ಹೋಗ್ತಾ ಇದ್ದಾರೆ. ಸುರಕ್ಷಾ ಮಡ್ ಬ್ಲಾಕಲ್ಲೇ ಮನೆ ಕಟ್ಟಬೇಕು ಅಂತ ತೀರ್ಮಾನ ತಗೊಂಡಿದ್ದಾರೆ.
ಡೀಟೇಲ್ಡ್ ಆಗಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ ಶ್ರೀಯುತ ಮಹಂತೇಗೌಡ ಅವರಿಗೆ ಸುರಕ್ಷಾ ಮಡ್ಬ್ಲಾಕ್ ಟೀಮ್ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನೀವೇನಾದ್ರೂ ಸುರಕ್ಷಾ ಇಂಟರ್ಲಾಕ್ ಅನ್ನ ಬಳಕೆ ಮಾಡಿಕೊಂಡು ಮನೆ ಅಥವಾ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ಮೆಸೇಜ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಸ್ನೇಹಿತರೊಂದಿಗೆ, ಕುಟುಂಬ ವರ್ಗದವರೊಂದಿಗೆ ಈ ವಿಡಿಯೋ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಪ್ರಾಜೆಕ್ಟ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. Until then take care. ನಮಸ್ಕಾರ, ಧನ್ಯವಾದಗಳು.